ನಾನು ನಿಮ್ಮನ್ನ ನೋಡ್ಕೊಂಡು ಬರ್ಲಿಲ್ಲ.
ಪರವಾಗಿಲ್ಲ ಹೇಳಿ ಮೇಡಮ್.
ನಿಮ್ಮನ್ನ ನೋಡಿದ್ರೆ ನನಗೆಲ್ಲ ನೋಡಿದಾಗ ಅನಿಸ್ತಾ ಇದೆಯಲ್ಲ, ಅವತ್ತು ನಮ್ಮ ಕಾಲೇಜ್ನ ವಾರ್ಷಿಕ ಸ್ನೇಹ ಸಮ್ಮೇಳನದಂದು ನೀವು ಅತಿಥಿಯಾಗಿ ಬಂದಿದ್ರಿ.
ಎಲ್ಲಿ ನೋಡಿದ್ದೀರಾ? ಹೌದು
ಅದಲ್ಲದೆ ಅವತ್ತೊಂದು ಹಾಡು ಕೂಡ ಹಾಡಿದ್ರಿ. ಹಾಡು ಹಾಡಿದ್ದು ನೀವೇ ತಾನೇ?
ಹೌದು. ಆ ಹಾಡು ನಿಮಗೆ ಇಷ್ಟವಾಯ್ತಾ?
ಇಷ್ಟವಾಯ್ತಾ? ತುಂಬಾನೇ ಇಷ್ಟವಾಯ್ತು ರೀ. ಅಷ್ಟೇ ಅಲ್ಲ, ಹಾಡನ್ನ ಕೇಳಿದಾಗಿನಿಂದ ನಿಮ್ಗೋಸ್ಕರವಾಗಿ ಒಂದು ಮಾತು ಹೇಳ್ಬೇಕು ಅಂತ ವೇಟ್ ಮಾಡ್ತಾನೆ ಇದ್ದೀನಿ.
ಅವತ್ತಿನಿಂದ ಇವತ್ತಿನವರೆಗೂ ವೆಯ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಆ ಮಾತಿನಲ್ಲಿ ಅಷ್ಟೊಂದು ಪ್ರಾಮುಖ್ಯತೆ ಇದೆಯಾ?
ಹಾಗೇನಿಲ್ಲ, ನಾನ್ ಕೇಳೋ ಮಾತ್ರ ನೀವು ಒಪ್ಕೊಳ್ತೀರಲ್ವೋ ಅಂತ.
ನೋಡಿದ್ರೆ ಶ್ರೀಮಂತ ಹುಡುಗಿ ತರ ಕಾಣ್ತೀರಾ. ನಿಮ್ಮಂತ ಶ್ರೀಮಂತ ಹುಡುಗಿಯರು ಹೇಳೋ ಮಾತನ್ನ ಕೇಳದೆ ಹೋದ್ರೆ ಈ ಬಡಜೀವ ಭೂಮಿ ಮೇಲೆ ಬದುಕತ್ತ?
ಒಪ್ಕೊಂತೀರಾ?
ಅದಕ್ಕಿಂತ ಮುಂಚೆ ನೀವ್ ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ.
ನಾನು ಈ ಊರಿನ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡನ ತಂಗಿ ಶಿಲ್ಪಾ ಅಂತ.
Wow, beautiful.
ಏನು?
ನಿಮ್ಮ ಹೆಸರು?
Thank you. ನೀವು ನಮ್ಮ ಕಾಲೇಜ್ಗೆ ಬಂದಾಗ ನಾನು ನಿಮ್ಮನ್ನ ನೋಡಿದ್ದೆ, ಆದ್ರೆ ನಿಮ್ ಪರಿಚಯವಿಲ್ಲ. ಸ್ವಲ್ಪ ಪರಿಚಯ ಮಾಡ್ಕೊಡ್ತೀರಾ?
ಇದೇ ಊರಲ್ಲಿ ಬಡ ರೈತ ಧರ್ಮಣ್ಣ ಅಂತ ಇದ್ದಾರೆ. ಅವರ ಏಕೈಕ ಸೋದರ ಕರಮರಾಜ್ ನನ್ನ ಹೆಸರು.
ವಾವ್, ಸೊ ನೈಸ್ ಆಗಿದೆ.
ಏನು?
ನಿಮ್ ಹೆಸರು?
ಈಗ ಹೇಳಿದೇನೋ ಪ್ರಾಮುಖ್ಯತೆ ಮಾತು ಅಂದ್ರೆ?
ನೋಡಿ, ನೀವ್ ಯಾವತ್ತು ನಮ್ಮ ಕಾಲೇಜ್ಗೆ ಬಂದು ಹಾಡು ಹಾಡಿದ್ರು, ಆ ಹಾಡನ್ನ ನಾನು ಯಾವತ್ತು ಕೇಳಿದ್ನೋ ಅವತ್ತಿಂದ ನನಗೆ ಗೊತ್ತಿಲ್ಲ ನಾನು ನಿಮ್ಮನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ.
ತಮಾಷೆ ಮಾಡ್ತಾ ಇದ್ದೀರಾ? ಈ ಬಡವನ ನೋಡಿ ಅಪಹಾಸ್ಯ ಮಾಡ್ತಾ ಇದ್ದೀರಾ?
ಇಲ್ಲ ರೀ, ನನಗೆ ತಮಾಷೆ ಮಾಡ್ಲಿ. ನಿಮ್ ಬಗ್ಗೆ ನನ್ನ ಮನಸ್ಸಿನಲ್ಲಿ ಮೂಡಿರೋ ಪ್ರೀತಿ ಭಾವನೆನ ವ್ಯಕ್ತಪಡಿಸ್ತಾ ಇದ್ದೀನಿ.
ಯಾವ್ದ್ರಿ ನಿಮ್ ಪ್ರೀತಿ? ನಮ್ಮಂತ ಬಡ ಹುಡುಗರನ್ನ ನೋಡಿದ ತಕ್ಷಣ ಪ್ರಪೋಸ್ ಮಾಡೋದು, ಮನಸ್ಸಿನ ಲಾಸ ಹುಟ್ಟಿಸೋದು, ಕನಸಿನ ಗೋಪುರ ಕಟ್ಸೋದು, ಕೊನೆಗೆ ನಮಗಿಂತ ಶ್ರೀಮಂತ ಹುಡುಗ ಸಿಕ್ಕಾಗ ನಮಗ್ ಗುಡ್ಡ ಹೇಳೋದು, ಇನ್ನೊಬ್ಬರ ಜೊತೆ ಮದುವೆ ಆಗೋದು, ಅದೇ ಅಲ್ವಾ ನಿಮ್ ಪ್ರೀತಿ? ಕೊನೆಗೆ ನಿಮ್ಮ ಪ್ರೀತಿಯ ಗುಂಗಲ್ಲಿ ಬಿದ್ದು ಒದ್ದಾಡಿ ನಿಮ್ಮನ್ನ ಬಿಟ್ಟು ಬದುಕೋಕ್ಕೂ ಸಾಯೋದಕ್ಕೂ ಆಗದೆ ಕೈಯಾಗ ಸರಾಯಿ ಬಾಟ್ಲಿ ಹಿಡಿದು ದೇವದಾಸ್ಗಳಾಗ್ತೇವೆ. ಆಗ ನೀವು ನಿಮ್ಮ ಗಂಡನ ಜೊತೆಯಲ್ಲಿ ನಮ್ಮೂರಿಗೆ ಬರ್ತೀರಾ. ನೀವು ಬರುವ ದಾರಿಯಲ್ಲಿ ಸರಾಯಿ ಕುಡಿದು ಮಲಗಿರ್ತೀವಿ. ಆಗ ನಿಮ್ಮ ಗಂಡ ಕೇಳ್ತಾನೆ, ಯಾರು ಇವನು ಕುಡುಕ ಅಂತ. ಆಗ ನೀವೇನು ಉತ್ತರಿಸ್ತೀರಿ ಗೊತ್ತಾ? ರೀ ರೀ, ಅವನು ಕುಡುಕಲ್ಲ ಕಣ್ರಿ, ನಮ್ಮೂರಲ್ಲಿ ನೀಯತ್ತಾಗಿ ಭಿಕ್ಷೆ ಬೇಡುವ ಬೆಟ್ಟು ಕಾಮ ಅಂತ ಹೇಳ್ತೀರಾ. ಕಾರಣ, ನೀವು ಕಟ್ಟಿಕೊಂಡ ಗಂಡನೆದುರುಗಡೆ ಗರತಿಯಾಗಿ ಕಾಣಬೇಕಲ್ಲ, ಅದಕ್ಕೆ.
Stop it mister Karmaraj. ಬಾಯಿದೆ ಅಂತ ಬಾಯಿಗೆ ಬಂದ ಹಾಗೆ ಏನೇನು ಉಚ್ಚರಿಸಬೇಡಿ. ಯಾವುದೇ ಹೆಣ್ಣಾಗ್ಲಿ ಅಷ್ಟು ಕೀಳುಮಟ್ಟಕ್ಕೆ ಇಳಿದು ವರ್ತನೆ ಮಾಡೋದಿಲ್ಲ ರೀ. ಅಷ್ಟಕ್ಕೂ ಒಂದು ಹೆಣ್ಣು ಅಷ್ಟು ಕೀಳುಮಟ್ಟಕ್ಕೆ ಇಳಿದು ವರ್ತನೆ ಮಾಡಿದೆ ಅಂತಾದ್ರೆ ಆ ಹೆಣ್ಣಿಗೆ ಸಮಯ, ಸಂದರ್ಭ, ಪರಿಸ್ಥಿತಿ ಆ ರೀತಿ ವರ್ತನೆ ಮಾಡಿಸಿರ್ಬೋದು ಅಷ್ಟೇ. ಅಷ್ಟಕ್ಕೂ ನೀವು ತಿಳಿದುಕೊಂಡಂತ ಕೆಟ್ಟ ಉದ್ದೇಶ ನನ್ನ ಮನಸ್ಸಿನಲ್ಲಿಲ್ಲ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ನಿಮ್ಮನ್ನೇ ಮದುವೆಗೆ ಜೀವನ ಸಾಗಿಸಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ.
ಈ ಬಡವನ ಜೊತೆ ಮದುವೆ, ಈ ಬಡವನ ಜೊತೆ ಜೀವನ. ದೂರದ ಬೆಟ್ಟ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣತ್ತೆ, ಹತ್ತಿರ ಹೋಗಿ ನೋಡಿದಾಗಲೇ ಅರ್ಥ ಆಗತ್ತೆ ಆ ಬೆಟ್ಟದಲ್ಲಿ ಕೇವಲ ಕಲ್ಲು ಮುಳ್ಳಿನ ಆಗರವೇ ತುಂಬಿದೆ ಎಂದು.
ಪ್ರೀತಿ ಕೂಡ ಹಾಗೆ. ಪ್ರೀತಿ ಎಂಬ ಎರಡಕ್ಷರ ಹೃದಯದಲ್ಲಿ ಹೊಕ್ಕೊಂಡಾಗ ತುಂಬಾ ಸುಂದರ ಅನ್ಸುತ್ತೆ. ಆದ್ರೆ ಅನುಭವಿಸ್ತಾ ಅನುಭವಿಸ್ತಾನೆ ಅರ್ಥ ಆಗತ್ತೆ, ಈ ಪ್ರೀತಿಯನ್ನು ಎರಡಕ್ಷರದಲ್ಲಿ ಕೇವಲ ಕಣ್ಣೀರಿನ ಕಡಲೇ ತುಂಬಿದೆ ಎಂದು. ನನ್ನನ್ನ ಒಬ್ಬ ಬಡ ರೈತ ನನ್ನನ್ನ MBBS ಓಸಿ ಡಾಕ್ಟರ್ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದಾನೆ. ಅವನ ಕನಸಿಗೆ ಮಣ್ಣೆರಚಿ ನಿಮ್ಮನ್ನ ಇಷ್ಟಪಡಕ್ಕಾಗಲ್ಲ. Good bye.
ಒಂದ್ ನಿಮಿಷ ನಿಂತ್ಕೊಳ್ಳಿ ಮಿಸ್ಟರ್ ಕರ್ಮರಾಜ್. ಈ ಶಿಲ್ಪ ಯಾವತ್ತೂ ಯಾವುದಕ್ಕೂ ಆಸೆ ಪಡೋದಿಲ್ಲ. ಒಂದ್ ವೇಳೆ ನನ್ ಮನ್ಸಾರೆ ಇಷ್ಟಪಟ್ಟು ಆಸೆ ಪಟ್ಟಿದ್ದೆ ನಿಜವಾದ್ರೆ ಅದನ್ನ ಬಿಟ್ಟಿರೋದ್ರ ಇತಿಹಾಸದಲ್ಲಿ ಬಂದಿಲ್ಲ, ಮುಂದೆ ಬರೋದಕ್ಕೆ ಸಾಧ್ಯನೂ ಇಲ್ಲ. ಅದು ವಸ್ತು ಆದ್ರೂ ಸರಿ, ವ್ಯಕ್ತಿ ಆದ್ರೂ ಸರಿ. ನಾನು ನನ್ನ ಮನಸ್ಸಲ್ಲಿ ಇಷ್ಟಪಟ್ಟು ಆಸೆ ಪಟ್ಟು ಪ್ರೀತಿ ಮಾಡಿರೋದು ಅದು ನಿಮ್ಮನ್ನೇ. ನನ್ನ ಮದುವೆಗೆ ಜೀವನ ಸಾಗಿಸ್ಬೇಕು ಅಂತ ಸಾವಿರಾರು ಆಸೆ ಹೊತ್ತಿದ್ದು ಕೂಡ ಅದು ನಿಮ್ ಜೊತೆಗೇನೆ. ಮಿಸ್ಟರ್ ಕರ್ಮರಾಜ್, ಒಂದ್ ಒಂಟಿ ಹೆಣ್ಣು ತನ್ನ ಮನಸ್ಸಲ್ಲಿ ಇಷ್ಟೊಂದು ಪ್ರೀತಿ ಭಾವನೆಯನ್ನ ತುಂಬಿಕೊಂಡು ನಿಮ್ ಹತ್ರ ಅಂಗಲಾಚಿ ಕೇಳ್ಕೊಂಡ್ರು ಕೂಡ ಈ ರೀತಿ ಅಸಹಾಯಕತೆಯನ್ನ ತೋರಿಸ್ತಾ ಇದ್ದೀರಲ್ಲ, ನೀವೊಬ್ರು ಮನುಷ್ಯರ ಅಲ್ಲ ರೀ? ಕಲ್ಲುರ್ದಿದ್ದ ಕಟಕರಂತ ಅರ್ಥವಾಗ್ತಾ ಇದೆ. ಆದ್ರೂ ಬೇಜಾರಿಲ್ಲ. ನನ್ ಒಂದೇ ಒಂದು ಕೊನೆ ಕೋರಿಕೆ ಇದೆ. ಕೈ ಚಾಚಿ ನಿಮ್ಮ ಪ್ರೀತಿಗೋಸ್ಕರವಾಗಿ ಹಂಬಲಿಸ್ತಾ ಇದ್ದೇನೆ. ಏನಾದ್ರೂ ಒಂಟಿ ಹೆಣ್ಣಿನ ಮೇಲೆ ನಿಮ್ಮ ಮನಸ್ಸಲ್ಲಿ ಪ್ರೀತಿ ಎಂಬ ಭಾವನೆ ಮೂಡಿದೆ ಆದ್ರೆ ಚಾಚಿರೋ ನನ್ನ ಕೈನ ಹಿಡಿದು ಈ ನನ್ನ ಪ್ರೀತಿಗೆ ಸಮ್ಮತಿ ಕೊಡಿ. ಇಲ್ದೆ ಹೋದ್ರೆ ಒಬ್ಬ ಕಲ್ಲುರ್ದಿದ ವ್ಯಕ್ತಿ ಹತ್ರ ನನ್ನ ಪ್ರೀತಿಯನ್ನ ಹೇಳ್ಕೊಳ್ಳಿಕ್ಕೆ ಬಯಸಿದ್ದು ನನ್ನದೇ ತಪ್ಪಾಯ್ತು ಅಂತ ತಿಳಿದುಕೊಂಡು ನಾನು ಇಲ್ಲಿಂದ ಹೊರಟು ಹೋಗ್ತೀನಿ. ಆದ್ರೆ ಈ ಶಿಲ್ಪ ಹೋಗೋದು ಮನೆಗಲ್ಲ, ಸ್ಮಶಾನಕ್ಕೆ.
ಶೃಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಆಗೆವ ಮಾಯೇ, ಗಾಂಧಾರಿಯಲ್ಲದೆ ಕಲ್ಮುಚ್ಚಿ ಹೊಂಗನ ಸಾರಸ ಛಾಯೆ, ಮಂದಹಾಸ ಅಹನಲನೆಯ ಶ್ರಾವಣ ಮಾಸ ಮುದ್ದಾದ ಮಾಯಾಗೆ ಮೋಹದ ಮಾರಲ್ಗೆ ಮೋಹದ ಮಾದರಲ್ಗೆ ನನ್ನ ಹಾಕಿದಿ ಮುಂಗುರುಳು ಸೋಕೆ.
ಬಲ್ದಾರವ ಕಲ್ಗೊಳಿಸಬೇಡ ಹೇಳದೆ. ಬನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ. ಸಂಜೆಗೆ ಕೆಲ್ದೆಗೆ ಮೇಲೆ ಬಂದು ನಾಚಿದೆ ನಾಟಿಕೆ ಮುಳ್ಳು. ಮನದ ಮಗ ಆಟ ಮಾಡಿದೆ ಮಾಡುವ ಕೊಂಗಾಟವ. ಕಣ್ಣಿಗೆ ಕಾಣ ಹೂವುಗಳೆಲ್ಲ ಏನೋ ಕೇಳುತ್ತಿದೆ, ಚಿನ್ನದ ಮಾಡು ತೋಟಿಗವೆಲ್ಲ ನಿನ್ನ ಕೆಣಕುತ್ತಿದೆ. ಶೃಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಆಗಿ ಬಾ ಮಾಯೇ, ಗಾಂಧಾರಿಯಂತೆ ಕಲ್ಮುಚ್ಚಿ ಹೊಂಗನಸ ಅರಸು ಛಾಯೆ.
ನನಗೊಂದು ಆಸೆ ಇದೆ, ನೀವು ನಾಳೆ ನನಗೋಸ್ಕರವಾಗಿ ನಮ್ಮ ಮನೆಗೆ ಬಂದು ನಾನು ಮಾಡಿರೋ ಕಾಫಿನ ಕುಡ್ಕೊಂಡು ಬರ್ಬೇಕು.
ಖಂಡಿತ ನಿಮ್ಮ ಆಸೆಯಂತೆ ನಾಳೆ ನಿಮ್ಮ ಮನೆಗೆ ಬಂದು ಕಾಫಿ ಕುಡ್ಕೊಂಡ್ ಬರ್ತೀನಿ, ಸರಿನಾ?
ನಾನಿನ್ ಬರ್ಲಾ?
ಹೋಗಿ ಬರ್ತೀರಾ?